ಯಾವುದೇ ಗಾಡ್ ಫಾದರ್ಸ್ ಕೂಡ ಇಲ್ಲ. ನಾವು ಚುನಾವಣೆ ಪ್ರಕ್ರಿಯೆ ಮೂಲಕನೇ ಆಗಿದ್ದು, ಚುನಾವಣೆ ಪ್ರಕ್ರಿಯೆ ಪ್ರತಿಯೊಂದು ಸಹ ರೆಕಾರ್ಡ್ ಆಗಿದೆ. ಯಾರ್ಯಾರ ಮನೆಯಲ್ಲಿ ಏನೇನಾಗಿದೆ, ಪ್ರಿಲಿಮಿನರಿ ಮೀಟಿಂಗು ಇದೇ ಸುಧಾಕರ್ ಅವರ ಮನೆಯಲ್ಲಿ ಪ್ರಿಲಿಮಿನರಿ ಮೀಟಿಂಗ್ ಆಯಿತು ಜನವರಿ ಹದಿನೈದನೇ ತಾರೀಕು. ನನ್ನ ಚುನಾವಣಾ ಅಧಿಕಾರಿಗಳಾದ Ex M L C Ashwath Narayan ಅಣ್ಣವರು ಹಾಗೂ ರಾಜಣ್ಣವರು ಇಲ್ಲಿ ಬಂದು ಆ ಚುನಾವಣೆ ಪ್ರಕ್ರಿಯೆಗಳನ್ನ ಸ್ಟಾರ್ಟ್ ಮಾಡಿದ್ರು. ಆವತ್ತು ಸಹ ಇವರಿಗೆಲ್ಲ ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟರು, ನೋಡಿ ನಿಮ್ಮ ಬೂತ್ ಕಮಿಟಿಗಳು ಕಂಪ್ಲೀಟ್ ಆಗಿಲ್ಲ, ಬೂತ್ ಕಮಿಟಿಗಳು ಕಂಪ್ಲೀಟ್ ಆಗದೆ ಇದ್ರೆ, ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಆಗದೆ ಇದ್ರೆ ನಾವೊಂದು ಅಡಕ್ ಕಮಿಟಿ, ಒಂದು ತಾತ್ಕಾಲಿಕವಾದ ಕಮಿಟಿ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಪರ್ಮನೆಂಟ್ ಜಿಲ್ಲಾಧ್ಯಕ್ಷರನ್ನ ಪರ್ಮನೆಂಟ್ ಕಮಿಟಿನ ಕೊಡಲ್ಲ ಅಂತ ರಾಜ್ಯದ ಚುನಾವಣೆ ಅಧಿಕಾರಿಗಳು ಇದೇ ಸುಧಾಕರ್ ಅವರಿಗೆ ಅವರಿಗೆ ತಿಳಿಸ್ಕೊಟ್ರು. ಆಗ ಈ ಸಿಸ್ಟಮ್ ಏನು ಅಂತ ಐದು ವರ್ಷದಿಂದ ಏನು ನಮ್ಮ ಸುಧಾಕರ್ ಅವರಿದ್ದಾರೆ ಸಿಸ್ಟಮ್ ಗೊತ್ತಿರಲಿಲ್ಲ. ಆವತ್ತು ಅರ್ಥ ಮಾಡಿಕೊಂಡು ತುರಾತುರಿಯಲ್ಲಿ ಒಂದು ಆ ಬೂತ್ ಕಮಿಟಿಗಳನ್ನ ಮಾಡಿದ್ರು. ಆ ಬೂತ್ ಕಮಿಟಿಗಳನ್ನ ಮಾಡಿರೋದು ಇವತ್ತು ಸಹ ನಾನು ಹೇಳ್ತಾ ಇದ್ದೀನಿ, ಅದನ್ನೇನಾದ್ರೂ ಕರೆಕ್ಟಾಗಿ ನೋಡಿದ್ರೆ ಟೆಕ್ನಿಕಲ್ ಆಗಿ ಸರಿಯಾಗಿ ಮಾಡಿಲ್ಲ. ಇವರು ಏನೋ ಒಂದು ಮಾಡಬೇಕು, ನನಗೆ ಮರ್ಯಾದೆ ಹೋಗುತ್ತೆ ಅಂತೇಳಿ ಜನಗಳನ್ನ ಕೂಡಿಸಿ ಕಂಪ್ಯೂಟರ್ ಮುಂದೆ ಕೂಡಿಸಿ ಆ ಬೂತ್ ಕಮಿಟಿಗಳನ್ನ ಮಾಡಿದ್ದಾರೆ. ಮಾಡಿದ್ದಾದ್ಮೇಲೆ ಅದರ ನಂತರ ಇಪ್ಪತ್ತನೇ ತಾರೀಕು ನಮ್ದೆಲ್ಲ ಅಪ್ಲಿಕೇಶನ್ಸ್ ತಗೊಂಡ್ರು. ನಾವು ಐದು ಜನ ಅಪ್ಲಿಕೇಶನ್ಸ್ ಕೊಟ್ವಿ. ಆ ಅಪ್ಲಿಕೇಶನ್ ಕೊಟ್ಟಿದ್ದಾದ ಮೇಲೆ ಬೇರೆ ಬೇರೆ ಪದಾಧಿಕಾರಿಗಳು ಅವತ್ತು ಚುನಾವಣಾ ದಿವಸ ಎಲ್ಲರೂ ಬಂದಿದ್ರು ಇಡೀ ಜಿಲ್ಲೆಯಿಂದ. ಆ ಎಲ್ಲ ಪದಾಧಿಕಾರಿಗಳನ್ನು ಪ್ರತ್ಯೇಕವಾಗಿ ಕರ್ಕೊಂಡೋಗಿ ಆ ಚುನಾವಣಾ ಅಧಿಕಾರಿಗಳು ಆ ಪದಾಧಿಕಾರಿಗಳಿಂದ ಒಪಿನಿಯನ್ ತಗೊಂಡ್ರು. ನೋಡ್ರಪ್ಪ, ಈ ತರ ಐದು ಜನ ಹಾಕಿದ್ದಾರೆ, ಐದು ಜನದಲ್ಲಿ ನಿಮ್ಮ ಅಭಿಪ್ರಾಯ ಏನು ಎಲ್ಲ ತಗೊಂಡ್ರು. ಮತ್ತೆ ಒಂದಷ್ಟು ಜನ ಅವತ್ತು ಬಂದಿರಲಿಲ್ಲ. ಆ ಬೇರೆ ಪದಾಧಿಕಾರಿಗಳನ್ನ ಫೋನ್ ಮುಖಾಂತರ ಮತ್ತೆ ಹೆಡ್ ಆಫೀಸ್ ಕರ್ಕೊಳೋದ್ರ ಮುಖಾಂತರ ಅಲ್ಲಿ ಅವರ ಒಪಿನಿಯನ್ ತಗೊಂಡ್ರು. ಅದೆಲ್ಲ ಒಪಿನಿಯನ್ ತಗೊಂಡಿದ್ದಾದ್ಮೇಲೆ ಏನು ಐದು ಜನದ ಒಂದು ಲಿಸ್ಟ್ ಇತ್ತು, ಅದನ್ನ ಕೋರ್ ಕಮಿಟಿಯಲ್ಲಿ ಕೂತ್ಕೊಂಡು ಬೆಂಗಳೂರಿನ ಹೆಡ್ ಆಫೀಸಲ್ಲಿ ಕೂತ್ಕೊಂಡು ಮೂರು ಜನ ಮಾಡಿದ್ರು. ಆ ಮೂರು ಜನ ಕಮಿಟಿನ ನಮ್ಮ ರಾಧಾಮೋಹನ್ ಅಗರ್ವಾಲ್ ಅವ್ರದ್ದು ಸಮ್ಮುಖದಲ್ಲಾಗಿದ್ದಂಥದ್ದು ಇದು. ಇದನ್ನ ಡೆಲ್ಲಿಗೆ ಹೋಯ್ತು. ಆ ಡೆಲ್ಲಿನಲ್ಲಿ ನನ್ನ ಒಂದು ಹೆಸರು ಕೊನೆದಾಗಿ ಬಂತು. ಇದರ ಜೊತೆಗೆ ಪ್ಯಾರ್ಲಲ್ ಆಗಿ ನನ್ನ BJP ಪಕ್ಷದ ಬೇರೆ ಅಂಗ ಏನು ಇದೆ, ನನ್ನ ಮಾತೃ ಸಂಸ್ಥೆ ಏನಿದೆ, ಆರ್ ಎಸ್ ಎಸ್ ಇರ್ಬೋದು ಅಥವಾ ಬೇರೆ ಬೇರೆ ವಿಚಾರಗಳಿರ್ಬೋದು, ಇನ್ನೊಂದಷ್ಟು ಮುತ್ಸದ್ದಿಗಳಿರ್ಬೋದು, ಹಳೆ ನಾಯಕರಿರ್ಬೋದು, ಎಲ್ಲನೂ ಬೇರೆ ಬೇರೆ ಥರನೇ ಪ್ರೋಸೆಸ್ ಆಗುತ್ತಿದ್ದು. BJP ಪಕ್ಷ ಇವತ್ತು ಇಡೀ ದೇಶದಲ್ಲಿ, ಇಡೀ ಪ್ರಪಂಚಕ್ಕೆ ನಂಬರ್ ಒನ್ ಪಕ್ಷ ಯಾಕೆ ಆಗಿದೆ ಅಂತಂದ್ರೆ ಈ ರೀತಿ ಸಿಸ್ಟಮ್ಯಾಟಿಕ್ ಕೆಲಸ ಮಾಡೋದ್ರಿಂದ. ಮತ್ತೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ನಾನೇನು ಯಾರ್ದು ಗಾಡ್ ಫಾದರ್ ಇಟ್ಕೊಂಡು ಇಲ್ಲಿ ಕೆಲಸ ಮಾಡಿ ಕೆಲಸ ಮಾಡ್ತಿರೋಂಥವನಲ್ಲ, ವಿಜೇಂದ್ರ ಅವರೇ ಅಲ್ಲ, ಯಾರ ಮನೆ ಬಾಗಿಲು ನಾನು ಇದುವರೆಗೂ ಕಾದಿಲ್ಲ. ನನ್ನ ಯಾರೋ ಮಾಡೋದ್ರಿಂದ ಯಾರಿಗೂ ಲಾಭ ಸಹ ಇಲ್ಲ. ಇದು ನೀಟಾಗಿ ನಡೆದಿರುವಂತಹ ಪ್ರಕ್ರಿಯೆ. ನನಗೆ ಎಲಿಜಿಬಿಲಿಟಿ ಇತ್ತು ಅಂತ ನನ್ನ ಪಕ್ಷ ಕೊಟ್ಟಿದ್ದಂಥದ್ದು, ಅಷ್ಟು ನನಗೆ ತೃಪ್ತಿ ಇದೆ. ಅದ್ರ ಮೇಲೆ ನಾನು ಯಾರ ಮನೆ ಹೋಗಿ ಕಾದಿಲ್ಲ, ಯಾರ ವಶೀಲಿ ನಾನಿಲ್ಲ, ಯಾರು ನನಗೆ ಏ ಇವ್ರನ್ನ ಮಾಡ್ಲೇಬೇಕಪ್ಪ ಅಂತ ಬ್ಲ್ಯಾಕ್ ಮೇಲ್ ನಾನು ಮಾಡ್ಸಿಲ್ಲ.
ನಾನು ಯಾವಾಗ ಆದೆ ಇವ್ರಿಗೆ ಗೊತ್ತಿತ್ತು. ನಾನು ಆವಾಗಲೇ ಹೇಳಿದೆ, ಇವ್ರಿಗೆ ಬೈ ಬರ್ತ್ ಪಾಪ ತೊಂದರೆ ಇದೆ ಇವ್ರಿಗೆ. ಇವ್ರಿಗೆ ಅಸೂಯೆ ಅನ್ನೋದು ಯಾವಾಗಲೂ ಎದೆನಲ್ಲೇ ತುಂಬಿಕೊಂಡಿರ್ತದೆ. ವಿಷ ಇವ್ರ ಎದೆನಲ್ಲಿಲ್ಲ, ಇವ್ರ ಮೈಯೆಲ್ಲ ವಿಷಾನೇ. ಆವಾಗ ಏನಾಗುತ್ತೆ, ಇಡೀ ಜನನ ಯಾರು ಒಬ್ಬ ನಾಯಕನ ಒಂದು ಯುವಕನೋ ಬೆಳೀತಾ ಇದ್ದಾನೆ ಅಂತಂದಾಗ ನನಗೆ ಅದೂನು ಆಫರ್ ಕೊಟ್ಬಿಟ್ರು. ಎದುರುಗಡೆ ಬೇಕಾದ್ರೆ ಕೇಳ್ಸ ಕೇಳಿ, ಇನ್ನೊಂದು ಕ್ಷೇತ್ರದಲ್ಲಿ ಹೋಗಿ ನೋಡ್ ಕೆಲಸ ಮಾಡು, ನಿನಗೆ ಫಂಡಿಂಗ್ ಮಾಡ್ತೀನಿ, ಟಿಕೆಟ್ ಕೊಡ್ತೀನಿ, ಎಮ್ ಎಲ್ ಸಿ ಮಾಡ್ಬಿಡ್ತೀನಿ. ನಾನು ಹೇಳಿದೆ, ಅಣ್ಣ ನಿನಗೆ ಗೊತ್ತಿಲ್ಲ, ನನ್ನ ಪಕ್ಷದಲ್ಲಿ ನೂರಾರು ಜನ ಹಿರಿಯರಿದ್ದಾರೆ, ಎಮ್ ಎಲ್ ಸಿಗಳು ಇನ್ನೊಂದು ಆಗದಿರೋ ಒದ್ದಾಡ್ತಾವ್ರೆ. ಇವತ್ತು ಅವ್ರು ಯಾರು ನಾನು ಎಮ್ ಎಲ್ ಸಿ ಆಗ್ಲೇಬೇಕು ಅಂತಿಲ್ಲ, ಅಂತವ್ರಿಗೆ ಎಲಿಜಿಬಿಲಿಟಿ ಇದೆ. ನಾನು ಯಾರು ಅಂತ ನೀನು ನನ್ನ ಎಮ್ ಎಲ್ ಸಿ ಮಾಡ್ತೀಯಾ? ಇಂಥವೆಲ್ಲ ಬಿಡು, ನನಗೆ ನಾಳೆ ಟಿಕೆಟ್ ಸಿಗುತ್ತೋ ಬಿಡುತ್ತೋ ಅದರಿಂದ ನಾನು ಕೆಲಸ ಮಾಡ್ತಿಲ್ಲ. ನನಗೆ ನನ್ನ ಪಕ್ಷ ಮುಖ್ಯ, ನನ್ನ ಚಿಕ್ಕಬಳ್ಳಾಪುರದ ಜನತೆ ಮುಖ್ಯ. ನನ್ನ ಚಿಕ್ಕಬಳ್ಳಾಪುರದ ಜನತೆಗೋಸ್ಕರ ನಾನು ಕೆಲಸ ಮಾಡ್ತೀನಿ, ಅವ್ರಿಗೋಸ್ಕರ ನಾನು ಮಾಡ್ತಾ ಇರ್ತೀನಿ. ಅಕಸ್ಮಾತ್ ದೇವ್ರು ನಿನಗೆ ಟಿಕೆಟ್ ಕೊಟ್ನಾ, ನಿನ್ನ ಕುಟುಂಬದವ್ರು ಕೊಟ್ರಾ, ಕೈ ಮುಗಿದ್ಕೊಂಡು ಇಷ್ಟು ದಿವಸದಿಂದ ಏನ್ ಕೆಲಸ ಮಾಡ್ತಾ ಇದೀವೋ ಮಾಡ್ತೀವಪ್ಪ, ಭಯ ಬೀಳ್ಬೇಡ, ನೆಮ್ಮದಿಯಾಗಿರು ಅಂತ ಹೇಳಿದ್ರು ಸಹ ತಲೆ ಓಡ್ತಾ ಇಲ್ಲ ಯಜಮಾನ್ರಿಗೆ. ಅದಕ್ಕೋಸ್ಕರ ಈ ರೀತಿಯ ಒಂದು ಸನ್ನಿವೇಶನ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ನನಗೇನೂ ತೊಂದರೆ ಇಲ್ಲ, ನಾನು ಪತ್ರಿಕಾಗೋಷ್ಠಿ ಮಾಡುವಂತಹ ವಿಷಯ ಇರಲಿಲ್ಲ. ಆದರೆ ನಾನು ಪಲಾಯನವಾದ ಮಾಡ್ದಂಗೆ ಇರಬಾರ್ದು. ನೀವೆಲ್ಲರೂ ಸಹ ನಿಮ್ಗೆ ಗೊತ್ತಿದೆ, ಪ್ರತಿಯೊಬ್ಬರು ನನಗೆ ಫೋನ್ ಮಾಡ್ತಿದ್ರಿ. ಎಲ್ಲಾರ್ಗೂ ಫೋನಲ್ಲಿ ಹೇಳೋದಕ್ಕಿಂತ ಮತ್ತೆ ರಾಂಗ್ ಮೆಸೇಜ್ ಕೊಡೋದಕ್ಕಿಂತ ಎದುರುಗಡೆ ಕೂತ್ಕೊಂಡು ಮಾತಾಡೋಣ ಅಂತ ಮಾತ್ರ ಬಂದಿದ್ದೀನಿ, ಬಿಟ್ರೆ ಇನ್ನೇನು.